ಎಲ್ಲರಿಗೂ ನಮಸ್ಕಾರ ರೀ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗ ತಗೊಂಡು ನಿಮ್ಮ ಮುಂದೆ ಬಂದೇನ್ರಿ. ಆ ಕಗ್ಗ ಹಿಂಗದ: ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತೆಗೊಳ್ಳಬೇಡ, ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದಿ, ಸಿಕ್ಕಿತೇನ್ ಕುರು ಪಾಂಡು ತನಯರ್ಗೆ ರಾಜ್ಯ ಸುಖ, ದಿಕ್ಕವರಿಗವರವರೆ ಮಂಕುತಿಮ್ಮ. ಎಲ್ಲ ಕಗ್ಗದೊಳಗೂ ಹೇಳುವಂಗ ಈ ಕಗ್ಗದೊಳಗ ನನಗೆ ಇಷ್ಟವಾದಂತಹ ಸಾಲಂದ್ರೆ ದಿಕ್ಕವರಿಗವರವರೆ ಮಂಕುತಿಮ್ಮ. ಎಂಥ ಅದ್ಭುತವಾದಂತಹ ಸಾಲು ನೋಡ್ರಿ. ಅಂದ್ರೆ ಈ ಇಡೀ ಕಗ್ಗದೊಳಗ DVG ಅವರು ಏನ್ ಹೇಳಲಿಕ್ಕೆ ಹೊಂಟಾರಂದ್ರಿ ನಮ್ಗೆಲ್ಲರಿಗೂ, ಮಕ್ಕಳನ್ನ ಬೆಳೆಸೋ ಬಗ್ಗೆ ಹೇಗೆ, ಆಮೇಲೆ ಮಕ್ಕಳ ಭವಿಷ್ಯದ ಬಗ್ಗೆ ತಂದೆ ತಾಯಿಯರಿಗೆ ಖಂಡಿತವಾಗ್ಲೂ ಚಿಂತೆ, ಆತಂಕ, ಕಳವಳ ಇದೆಲ್ಲ ಇದ್ದೇ ಇರ್ತದೆ, ಪ್ರೀತಿ ಇರ್ತದ. ಆದ್ರ ಆ ಚಿಂತೆ, ಆತಂಕ, ಕಳವಳಕ್ಕೂ ಒಂದು ಇತಿಮಿತಿಗಳನ್ನ ತಂದೆ ತಾಯಿಗಳು ಇಟ್ಕೋಬೇಕು. ಎಷ್ಟು ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ಬೇಕು ತಂದೆ ತಾಯಿಗಳು ಅನ್ನೋದನ್ನ ಭಾರಿ ಸೂಕ್ಷ್ಮವಾಗಿ ಈ ಕಗ್ಗದೊಳಗ ಹೇಳ್ತಾರ್ರಿ. ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತೆಗೊಳ್ಳಬೇಡ ಅಂದ್ರೆ, ಕಕ್ಕುಲತೆ ಅಂದ್ರೆ ಅತಿಯಾದ ಒಂದು ಪ್ರೀತಿ, ಕಳವಳ, ಮೋಹ ಆಗಿರ್ಬೋದು. ಅದು ಅತಿಯಾಗಿ ಆಗ್ಬಾರ್ದು. ಮಕ್ಕಳ ಭವಿಷ್ಯ ಮುಂದೆ ಏನಾಗ್ತದೋ ಏನೋ, ನಾವ್ ಅನ್ಕೊಂಡಂಗೆ ನಮ್ಮ ಮಕ್ಕಳು ಆಗ್ತಾರೋ ಇಲ್ಲೋ, ಅಥವಾ ಅವ್ರು ಇಂಜಿನಿಯರ್ ಆಗ್ತಾರೋ, ಡಾಕ್ಟರ್ ಆಗ್ತಾರೋ, ಮತ್ತೊಂದು ಆಗ್ತಾರೋ, ಅಥವಾ ತಂದೆ ತಾಯಿ ಏನೋ ಒಂದು ಆಶಾ ಗೋಪುರವನ್ನ ಕಟ್ಕೊಂಡಿರ್ತಾರ, ಕನಸಿನ ಗೋಪುರವನ್ನೇ ಕಟ್ಕೊಂಡಿರ್ತಾರೆ ಮಕ್ಕಳ ಬಗ್ಗೆ, ಮಕ್ಕಳದು ಆಗ್ತಾರೋ ಇಲ್ಲೋ ಅಂತಂದು ಹೇಳಿ ವಿಪರೀತವಾಗಿ ಅವ್ರ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ಬೇಡ್ರಿ. ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದಿ ಅಂದ್ರೆ ಈ ಜಗತ್ನಾಗ ಯಾರ್ಯಾರ ಭಾಗ್ಯ ಯಾವ ರೀತಿ ಪಕ್ಕ ಆಗ್ತದೋ, ಪಕ್ವವಾಗ್ತದೋ, ಯಾರ್ಯಾರಿಗೆ ಯಾವ್ಯಾವ ತರ ಯಾವ ಸಮಯದೊಳಗೆ ಯಾರಿಗೆ ಯಾವ ಭಾಗ್ಯಗಳು ಸಿಗ್ತಾವೋ ಗೊತ್ತಿಲ್ಲ. ಹಂಗಾಗಿ ತಾವೊಂದು ಬಗೆದರೆ ದೈವ ಒಂದು ಬಗೆಯಿತು ಅಂದಂಗೆ ತಂದೆ ತಾಯಿಗಳು ಏನೋ ಮಕ್ಕಳ ಭವಿಷ್ಯದ ಬಗ್ಗೆ ಕನಸಿನ ಗೋಪುರ, ಆಶಾ ಗೋಪುರ, ತಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ಮಕ್ಕಳ ಮೇಲೆ ಹಾಕಿರ್ಬೋದ್ರಿ. ಆದ್ರೆ ಯಾರು ತಮ್ಮ ಮಕ್ಕಳ ಹಣೆ ಬರವನ್ನ ತಾವೇ ಬರೀಲಾರರು. ಅವ್ರ ಮಕ್ಕಳು ಏನಾಗ್ಬೇಕು ಅನ್ನೋದನ್ನ ಅವರು ಪ್ರಯತ್ನ ಪಡ್ಬೋದಾಗ್ಲಿ, ಅವ್ರು ಹಿಂಗೆ ಆಗ್ಬೇಕು, ಅವ್ರು ನಾವ್ ಅನ್ಕೊಂಡಂಗ ಆಗ್ತಾರಂತ ಹೇಳಲಿಕ್ಕೆ ಆಗಂಗಿಲ್ರಿ. ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದಿ, ಸಿಕ್ಕಿತೇಂ ಕುರು ಪಾಂಡು ತನಯರ್ಗೆ ರಾಜ್ಯ ಸುಖ. ನೋಡ್ರಿ, ಕೌರವರು ಪಾಂಡವರಿಗೆ ಯಾರಿಗೆ ರಾಜ್ಯ ಸುಖ ಸಿಕ್ತ್ರಿ? ಕುರುವಂಶದವ್ರಿಗೂ ರಾಜ್ಯ ಸುಖ ಸಿಗ್ಲಿಲ್ಲ, ಪಾಂಡು ವಂಶದವ್ರಿಗೂ ಪಾಂಡುವಿನ ಮಕ್ಕಳಿಗೂ ಸಹ ರಾಜ್ಯ ಸುಖ ಸಿಗ್ಲಿಲ್ಲ. ಇಬ್ರಿಗೂ, ಕೌರವರಿಗಾಗ್ಲಿ ಪಾಂಡವರಿಗಾಗ್ಲಿ ಯಾರಿಗೂ ರಾಜ್ಯ ಸುಖ ಸಿಗ್ಲಿಲ್ಲ. ಇಬ್ರೂ ಹೊಡೆದಾಡಿದ್ರು, ಇಬ್ರೂ ಬಡ್ದಾಡಿದ್ರು, ಇಬ್ರಿಗೂ ಪರಸ್ಪರ ಯುದ್ಧಗಳಾದವು. ಮೊದ್ಲು ಕೌರವರೆಲ್ಲ ಒಂದು ಪಗಡೆ ಆಟವನ್ನಾಡಿ ಕೌರವರು ಮತ್ತು ಪಾಂಡವರು ನಡುವ ಪಗಡೆ ಆಟ ಆದಾಗ ಪಾಂಡವರು ಸೋತು ಅಜ್ಞಾತವಾಸ ವನವಾಸ ಹೋದಾಗ ಇವರು ಒಂದಷ್ಟು ವರ್ಷಗಳ ಕಾಲ ರಾಜ್ಯ ಆಳ್ತಾರೆ ಕೌರವರೆಲ್ಲ. ಆಮೇಲೆ ಪಾಂಡವರು ವಾಪಸ್ ಬಂದ್ಮೇಲೆ ಕುರುಕ್ಷೇತ್ರ ಯುದ್ಧ, ಇಬ್ರಿಗೂ ಅಂದ್ರೆ ದಾಯಾದಿಗಳ ಕಲಹ ಕುರುಕ್ಷೇತ್ರ ಯುದ್ಧ ಆಗಿ ಅದು ಕೊನೆಗೊಳ್ಳುತ್ತದೆ ರೀ. ಹಂಗಾಗಿ ಸಿಕ್ಕಿತೇಂ ಕುರುಪಾಂಡು ತನಯರ್ಗೆ ರಾಜ್ಯ ಸುಖ, ಇಬ್ರಿಗೂ ಸಿಗ್ಲಿಲ್ಲ. ಯಾರಿಗೂ ರಾಜ್ಯ ಸುಖ ಅಂತೂ ಯಾರಿಗೂ ಸಿಗ್ಲಿಲ್ಲ. ದಿಕ್ಕವರಿಗವರವರೆ ಮಂಕುತಿಮ್ಮ, ಅವ್ರವ್ರಿಗೆ ಅವ್ರವರೇ ದಿಕ್ಕು. ಹಂಗಾಗಿ ಅಂದ್ರೆ ತಂದೆ ತಾಯಿಗಳು ಮಕ್ಕಳ ಭವಿಷ್ಯದ ಬಗ್ಗೆ ಹಂಗಾರೆ ಚಿಂತನೆ ಮಾಡಬಾರ್ದೇನೋ, ಏನು ಕನಸುಗಳನ್ನೇ ಕಟ್ಕೋಬಾರ್ದೇನೋ. ಕನಸುಗಳನ್ನ ಕಟ್ಕೊಳ್ಳೋದು ತಪ್ಪಲ್ಲ, ಯೋಚನೆ ಮಾಡೋದು ತಪ್ಪಲ್ಲ, ವಿಚಾರ ಮಾಡೋದು ತಪ್ಪಲ್ರಿ. ಆದ್ರ ಮಕ್ಕಳ ಆಸೆ ಆಸಕ್ತಿ ಎದ್ರೊಳಗದ, ಮಕ್ಕಳ ಶಕ್ತಿ ಸಾಮರ್ಥ್ಯ ಎದ್ರೊಳಗದ, ಅದನ್ನ ಗುರುತಿಸಿ ತಂದೆ ತಾಯಿಗಳು ಅದಕ್ಕೆ ತಕ್ಕಂಗೆ ಅವರಿಗೆ ಆ ದಿಕ್ಕಿನೊಳಗೆ ಸಾಗುವಂಗ, ಆ ಒಂದು ಕ್ಷೇತ್ರದೊಳಗೆ ಅವರು ಮುಂದುವರಿಲಿಕ್ಕೆ ಅವ್ರಿಗೆ ಏನೇನು ಸವಲತ್ತು ಬೇಕೋ, ಏನೇನು ತರಬೇತಿ ಬೇಕೋ ಆ ತರಬೇತಿಯನ್ನು ಕೊಡಿಸಿ, ಆ ಸವಲತ್ತುಗಳನ್ನು ಕೊಟ್ಟು, ಅವರಿಗೆ ಉತ್ತೇಜನ ಕೊಟ್ಟು, ಪ್ರೋತ್ಸಾಹ ಕೊಟ್ಟು, ಪ್ರೀತಿಯಿಂದ ಅವರು ಬೆಂತಟ್ಟಿ, ಆಯ್ತಪ್ಪ ನೀನು ಇದ್ರೊಳಗೆ ನೀನು ಮುಂದುವರಿ, ನೀನು ಇದ್ರೊಳಗೆ ನಿನಗೆಲ್ಲ ಒಳ್ಳೇದಾಗ್ತದೆ ಅಂತ ಹೇಳ್ಬೇಕು ಹೊರತಾಗಿ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಮಕ್ಕಳ ಮೇಲೆ ಹೇರಬಾರ್ದು. ನಾವ್ ಹಿಂಗೆ ಅನ್ಕೊಂಡ್ಬಿಟ್ಟಿವಿ ನಮ್ಮ ಮಕ್ಕಳು ಹಿಂಗೆ ಆಗ್ಬೇಕು, ಅಥವಾ ನಮ್ಮ ಮಕ್ಕಳು ಹಿಂಗೆ ಆಗ್ಲಂದ್ರೆ ಏನಾಗ್ತದೋ ಏನೋ ಅಂತಂದು ಹೇಳಿ ಭವಿಷ್ಯದ ಬಗ್ಗೆ, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಆಶಾಗೋಪುರವನ್ನು ಕಟ್ಟಿ ಅತಿಯಾದ ಚಿಂತೆ ಮಾಡೋದು ಬೇಡ. ದಿಕ್ಕವರಿಗವರವರೇ ಮಂಕುತಿಮ್ಮ ಅಂತ ಬರೀತಾರೆ. ಅವ್ರವ್ರಿಗೆ ಅವ್ರವರೇ ದಿಕ್ಕು, ಅವ್ರವ್ರ ಭವಿಷ್ಯವನ್ನು ಸ್ವತಃ ಅವ್ರವರೇ ರೂಪಿಸ್ಕೊಳ್ಬೇಕು. ಯಾರು ಹೆತ್ತವ್ರು ಯಾರು ಹಣೆ ಬರ ಬರಲಿಕ್ಕೆ ಸಾಧ್ಯ ಇಲ್ಲ. ಪ್ರೋತ್ಸಾಹ ಕೊಡ್ಬೋದು, ಉತ್ತೇಜನ ಕೊಡ್ಬೋದು, ಸವಲತ್ತುಗಳನ್ನು ಕೊಡ್ಬೋದು. ಅವ್ರಿಗೆ ಏನು ಬೇಕೋ ಆ ದಾರಿ ಒಳಗೆ ಮುನ್ನಡೀಲಿಕ್ಕೆ ಅವ್ರಿಗೆ ಏನೇನು ಅನುಕೂಲಗಳು ಬೇಕೋ ಆ ಅನುಕೂಲಗಳನ್ನು ಮಾಡಿಕೊಡ್ಬೋದು ತಂದೆ ತಾಯಿ ಹೊರತಾಗಿ ಅವರ ಭವಿಷ್ಯವನ್ನ ಸಂಪೂರ್ಣವಾಗಿ ನಾನೇ ನಿಯಂತ್ರಣ ಮಾಡ್ತೀನಿ, ಕಂಟ್ರೋಲ್ ಮಾಡ್ತೀನಿ, ನನಗೆ ಹೆಂಗೆ ಬೇಕೋ ನನ್ನ ಮಕ್ಕಳು ಹಾಗೆ ಆಗಿಬಿಡ್ತಾರೆ ಅನ್ನೋದು ಯಾರಿಂದನೂ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಪ್ರಯತ್ನವನ್ನು ನಾವು ಮಾಡೋಣ, ಮುಂದಿನದನ್ನ ಫಲಾಫಲವನ್ನ ಆ ಭಗವಂತನಿಗೆ ಬಿಡೋಣ, ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗ್ತದೆ ಅನ್ನೋದನ್ನ DVG ಅವರು ಈ ಕಗ್ಗದ ಮುಖಾಂತರ ಹೇಳ್ಯಾರ್ರಿ. ಮತ್ತ ನಾಳೆ ಇನ್ನೊಂದು ಕಗ್ಗದೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ ರೀ, ಧನ್ಯವಾದಗಳು.